ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ ಐವತ್ತ ಎರಡನೆಯ ಮಂತ್ರವನ್ನು ಗಮನಿಸೋಣ. ಸುಸಂದೃಶಂ ಎಂಬ ಈ ಮಂತ್ರದ ಋಷಿ ಗೌತಮ, ಇಂದ್ರ ದೇವತೆ, ವಿರಾಟ್ ಪಂಕ್ತಿ ಛಂದಸ್ಸು, ಪಂಚಮ ಸ್ವರ. ಆ ಇಂದ್ರನು ಎಂತಹವನೋ ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
सुसन्दृशं त्वा वयं मघवन् वन्दिषीमहि। प्रनूनं पूर्णबन्धुरस्तुतो यासि वशा अनुयूयान्विन्द्रते हरि।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು: ಸುಸಂದೃಶಂ, ಎಲ್ಲ ಜಗದ್ವ್ಯವಹಾರಗಳನ್ನು ಚೆನ್ನಾಗಿ ಅಂದರೆ ಯಥಾವತ್ತಾಗಿ ನೋಡುವವನಾದ ಜಗದೀಶ್ವರನನ್ನು ಅಥವಾ ಎಲ್ಲ ವಸ್ತುಗಳನ್ನು ಚೆನ್ನಾಗಿ ಪ್ರಕಾಶಿಸಿ ತೋರಿಸುವವನಾದ ಸೂರ್ಯನನ್ನು ಅಂದರೆ ಸೂರ್ಯಲೋಕವನ್ನು, ತ್ವಾ ಜಗದೀಶ್ವರನಾದ ನಿನ್ನನ್ನು ಅಥವಾ ಸೂರ್ಯನನ್ನು, ವಯಂ ಮನುಷ್ಯರಾದ ನಾವು, ಮಘವನ್ ಪರಮೋತ್ಕೃಷ್ಟವಾದ ಜ್ಞಾನ ಮೊದಲಾದ ಧನವುಳ್ಳ ಪರಮೇಶ್ವರನೇ ಅಥವಾ ಧನ ಪ್ರಾಪ್ತಿಗೆ ಕಾರಣನಾದ ಸೂರ್ಯನೇ, ವಂದಿಶೀಮಹಿ ನಮಸ್ಕರಿಸುವೆವು ಮತ್ತು ಸ್ತುತಿಸುವೆವು. ಪ್ರ ಇದು ಯಾಸಿ ಎಂಬ ಕ್ರಿಯಾಪದಕ್ಕೆ ಸೇರಿದ ಉಪಸರ್ಗ, ಬಹಳ ಉತ್ತಮವಾಗಿ ಎಂಬ ಅರ್ಥವನ್ನು ಸೂಚಿಸುತ್ತದೆ. ನೂನಂ ನಿಶ್ಚಯವಾಗಿ, ಪೂರ್ಣ ಬಂಧುರಹ ಪರಿಪೂರ್ಣನು ಅತ್ಯಂತ ಪ್ರಿಯನೂ ಆದ ನೀನು ಅಂದರೆ ಈಶ್ವರನು ಅಥವಾ ಜಗತ್ತನ್ನು ಕಟ್ಟಿ ಹಾಕಿ ನೆಲೆಗೊಳಿಸುವ ಸೂರ್ಯನು, ಸ್ತುತಃ ಸ್ತುತಿಸಲ್ಪಟ್ಟವನಾಗಿ, ಪ್ರಯಾಸಿ ನೀನು ಎಲ್ಲವನ್ನೂ ಹೊಂದಿರುವೆ ಅಂದರೆ ಎಲ್ಲಕ್ಕೂ ನೀನೇ ಒಡೆಯನು ಎಂದು ಅಭಿಪ್ರಾಯ. ಅಥವಾ ಎಲ್ಲ ವಸ್ತುಗಳನ್ನು ಸೂರ್ಯನಾದ ನೀನು ಒದಗಿಸಿಕೊಡುತ್ತೀಯೆ. ವಶಾನ್ ಸಕಲ ಅಭಿಲಷಿತಾರ್ಥಗಳನ್ನು, ಅನು ನಂತರ, ಯೋಜ ಜಗದೀಶ್ವರನೇ ನೀನು ಹೊಂದಿಸಿಕೊಡು ಅಥವಾ ಸೂರ್ಯನು ಹೊಂದಿಸಿಕೊಡುತ್ತಾನೆ. ನೋ ಇದು ಉಪಮಾ ವಾಚಕ ಅವ್ಯಯ. ಇಂದ್ರ ಜಗದೀಶ್ವರನೇ ಅಥವಾ ಸೂರ್ಯ, ತೇ ನಿನ್ನ ಅಥವಾ ಈ ಸೂರ್ಯನ ಹರಿ ಬಲ ಪರಾಕ್ರಮಗಳನ್ನು ಅಥವಾ ಧರಿಸುವಿಕೆ ಮತ್ತು ಆಕರ್ಷಣ ಮಾಡುವಿಕೆಗಳನ್ನು ಹೊಂದಿಸಿಕೊಡು ಅಥವಾ ಹೊಂದಿಸಿಕೊಡುತ್ತಾನೆ.
ಈ ಮಂತ್ರದ ಒಟ್ಟು ಭಾವಾರ್ಥವು ಹೀಗಿರುವುದು: ಪರಮೈಶ್ವರ್ಯಶಾಲಿಯಾದ ಪರಮಾತ್ಮನೇ, ಸರ್ವದರ್ಶಿಯೋ ಸಮದರ್ಶಿಯೋ ಆದ ನಿನ್ನನ್ನು ಮನುಷ್ಯರಾದ ನಾವು ನಮಸ್ಕರಿಸಿ ಸ್ತುತಿಸುತ್ತೇವೆ. ಪರಿಪೂರ್ಣನು ಅತ್ಯಂತ ಪ್ರಿಯನೂ ಆದ ನಮ್ಮಿಂದ ಸ್ತುತಿಸಲ್ಪಟ್ಟವನಾದ ನೀನು ನಮ್ಮ ಸಕಲ ಇಷ್ಟಾರ್ಥಗಳನ್ನು ಒದಗಿಸಿಕೊಡು. ನಿನ್ನ ಬಲ ಪರಾಕ್ರಮಗಳನ್ನು ನಮ್ಮ ನೆರವಿಗೆ ಪ್ರಯೋಗಿಸು ಎಂಬುದಾಗಿ ಒಂದನೆಯ ರೀತಿ ಮೊದಲ ರೀತಿಯಾದ ಅನ್ವಯಾರ್ಥ. ಮನುಷ್ಯರಾದ ನಾವು ಸರ್ವ ವಸ್ತುಗಳನ್ನು ಬೆಳಗಿಸಿ ತೋರಿಸಿಕೊಡುವವನು, ಧನ ಪ್ರಾಪ್ತಿಗೆ ಕಾರಣನು, ಸಂಪೂರ್ಣ ಜಗತ್ತನ್ನು ಕಟ್ಟಿ ಹಾಕಿ ನೆಲೆಗೊಳಿಸುವವನು ಆದ ಈ ಸೂರ್ಯನನ್ನು ಅಥವಾ ಸೂರ್ಯಲೋಕವನ್ನು ನಿಶ್ಚಯವಾಗಿ ವರ್ಣಿಸುತ್ತೇವೆ. ಅಂದರೆ ಸೂರ್ಯಲೋಕದ ಶ್ರೇಷ್ಠ ಗುಣಗಳನ್ನು ಪ್ರಕಾಶಪಡಿಸುತ್ತೇವೆ. ನಾವು ಗುಣ ಪ್ರಶಂಸೆ ಮಾಡುವ ಈ ಸೂರ್ಯಲೋಕವು ಉತ್ತಮ ವ್ಯವಹಾರ ಸಾಧಕವಾದ ನಮ್ಮ ಇಷ್ಟಾರ್ಥಗಳನ್ನು ಒದಗಿಸಿಕೊಡುತ್ತದೆ. ನು ಎಂಬ ಉಪಮಾ ವಾಚಕದಿಂದ ಈ ಮುಂದಿನ ಅರ್ಥವು ವ್ಯಕ್ತವಾಗುತ್ತದೆ. ಓ ವಿದ್ವಾಂಸನಾದ ಮನುಷ್ಯನೇ, ಈಶ್ವರನ ಬಲ ಪರಾಕ್ರಮಗಳು ಅಥವಾ ಸೂರ್ಯನ ಧಾರಣ ಶಕ್ತಿ ಮತ್ತು ಆಕರ್ಷಣ ಶಕ್ತಿಗಳು ಈ ಲೋಕದಲ್ಲಿ ಹೇಗೆ ಇಷ್ಟಾರ್ಥಗಳನ್ನು ಒದಗಿಸಿಕೊಡುತ್ತವೆಯೋ ಅದೇ ರೀತಿಯಾಗಿಯೇ ಇಷ್ಟಾರ್ಥಗಳನ್ನು ಅನುಸರಿಸಿ ನೀನು ವಿದ್ಯಾ ಸಿದ್ಧಿಕರವಾದ ಕಾರ್ಯಗಳನ್ನು ಪ್ರಯೋಗಿಸು ಎಂಬುದಾಗಿ ಎರಡನೆಯ ರೀತಿಯಾದ ಅನ್ವಯಾರ್ಥ. ಮನುಷ್ಯರು ಸಮಸ್ತ ಜಗತ್ತಿನ ಹಿತಕಾರಿಯಾದ ಪರಮೇಶ್ವರನನ್ನೇ ನಮಸ್ಕರಿಸಿ ಸ್ತುತಿಸಬೇಕು. ಸೂರ್ಯನು ಲೋಕದಲ್ಲಿ ಮೂರ್ತ ದ್ರವ್ಯಗಳನ್ನು ವಶಪ ಪ್ರಕಾಶಪಡಿಸಿಕೊಡುವಂತೆಯೇ ಉಪಾಸನೆ ಮಾಡಲ್ಪಟ್ಟ ಪರಮೇಶ್ವರನೂ ಕೂಡ ಭಕ್ತ ಜನರ ಆತ್ಮಗಳಲ್ಲಿ ವಿಜ್ಞಾನವನ್ನು ಉಂಟುಮಾಡಿ ಸಮಸ್ತ ಸತ್ಯ ವ್ಯವಹಾರಗಳನ್ನು ಪ್ರಕಾಶಪಡಿಸಿಕೊಡುತ್ತಾನೆ. ಆದುದರಿಂದ ಈಶ್ವರನನ್ನು ಬಿಟ್ಟು ಬೇರೆ ಯಾರನ್ನು ಉಪಾಸನೆ ಮಾಡಬಾರದು ಎಂದು ತಾತ್ಪರ್ಯ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.